Nelamangala ಪಟ್ಟಣದಲ್ಲಿ ಎಲ್ಲೆಡೆ ಕಾಂಗ್ರೆಸ್ ಪಕ್ಷದ ಮತಯಾಚನೆ ಕಾರ್ಯಕ್ರಮ ಅಬ್ಬರದಲ್ಲಿ ನಡೆಯುತ್ತಿದೆ. ಇಂದು ಕೂಡ ರಾಯನಗರ, ಜಯನಗರ, ಅರಿಶಿನಕುಂಟೆ ಇಂತಹ ವಾರ್ಡ್ಗಳಲ್ಲಿ ಹಬ್ಬದ ಪ್ರಚಾರ ತುಂಬ ಸೊಗಸಾಗಿ ನಡೆಯುತ್ತಿದೆ. ಇದರಲ್ಲೂ ಕೂಡ ರಾಯನಗರದ ನಗರಸಭಾ ಸದಸ್ಯರಾದ ಮೂರ್ತಿ ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವರು ನಮ್ಮ ವಾಹಿನಿಯೊಂದಿಗೆ ಕೆಲವು ಮಾತುಗಳನ್ನು ಹಂಚಿಕೊಂಡಿದ್ದಾರೆ.
ನಾವು ಜೆ ಡಿ ಎಸ್ ಪಕ್ಷದಿಂದ ಬಿಟ್ಟು ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಕಾರಣ ಏನು ಅಂತಂದ್ರೆ, ಸಂವಿಧಾನನ ಬದಲಾವಣೆ ಮಾಡ್ತೇನೆ ಅಂತಕ್ಕಂಥದಕ್ಕೆ ಈ ಜೆ ಡಿ ಎಸ್ ಪಕ್ಷದವ್ರು ಹೋಗಿ ಬಿಜೆಪಿ ಸೇರ್ಕೊಂಡಾಗ ನಾವೇನ್ ಮಾಡಬೇಕು? ನಾವು ಹಿಂದುಳಿದ ವರ್ಗದವರು, ನಾವು ಪರಿಶಿಷ್ಟ ಜಾತಿ ಇರ್ತಕ್ಕಂಥವ್ರು, ನನ್ನ ಮಕ್ಕಳು, ನಮ್ಮ ಕುಟುಂಬದ ಮಕ್ಕಳು, ನನ್ನ ಪರಿವಾರದ ಮಕ್ಕಳು ಮೀಸಲಾತಿ ಇಲ್ದೇನೆ ಹೆಂಗ್ ಬದುಕ್ತಾರೆ? ಬದುಕಕ್ಕಾಗುತ್ತಾ ಇದು? ನಾವಿನ್ನ ಮೇಲಗ ವರ್ಗದ ಜೊತೆಗೆ ನಾವಿನ್ನ ಸೇರಿಲ್ಲ. ನಮ್ಮನ್ನ ಆ ಮಟ್ಟಕ್ಕೆ ಕರ್ಕೊಂಡೋದ್ಮೇಲೆ ನೀವು ಮೀಸಲಾತಿ ತೆಗೀರಿ, ನಾವು ಬೇಡ ಅಂತ ಹೇಳುದಿಲ್ಲ. ಆ ಒಂದು ಕಾರಣ ನಾವು ಇಟ್ಕೊಂಡು ನಾನು ಇವತ್ತು ಜೆ ಡಿ ಎಸ್ ತೊರೆದು ನಾನು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀನಿ. ಅಭಿವೃದ್ಧಿಯಲ್ಲಿ ಈಗಾಗಲೇ ಶಾಸಕರು ಮಾನ್ಯ ನಮ್ಮ ಬಿ ಎಂ ಎಲ್ ಕಾಂತರಾಯಣ್ಣವರ ನೇತೃತ್ವದಲ್ಲಿ ಇವತ್ತು ನಾನು ನನ್ನ ಬಂಧು ಮತ್ತು ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರು ಶ್ರೀನಿವಾಸ್ ಅವರು, ಶ್ರೀನಿವಾಸ ಅಣ್ಣನವರು ಮತ್ತು ನಮ್ಮ ಬಿ ಎಂ ಎಲ್ ಕುಟುಂಬದ ಕುಡಿಯಾಗಿರ್ತಕ್ಕಂಥ ಕಾಂತಣ್ಣವರು, ಇವರೆಲ್ಲ ನಿನ್ನ ಯಾಕೆ ನಾನು ನಮ್ಮ ಜೊತೆಗೆ ಬರ್ಬೋದು, ನಾನು ಈಗ ನಿಮಗೆಲ್ಲಾನು ಎಲ್ಲ ರೀತಿಯಲ್ಲೂ ಸಹಕಾರ ಮತ್ತು ಅಭಿವೃದ್ಧಿಯಲ್ಲಿ ನಿಮ್ಮ ಜೊತೆಗಿರ್ತೀವಿ, ನೀನು ನನ್ನ ಜೊತೆ ಬರಬೇಕು ಅಂತ ನಾನು ಕರೆದಾಗ ನಾನು ಹಿಂದೂ ಮುಂದೆ ನೋಡಿದೇನೆ ಬಂದೆ ಅವ್ರ ಜೊತೆಗೆ. ಯಾಕೆ ಅಂದ್ರೆ ನನಗೆ ಏರಿಯಾದಲ್ಲಿ ಕೆಲಸ ಆಗಬೇಕು, ಈ ಊರಿನಲ್ಲಿ ಇನ್ನೂ ಅಭಿವೃದ್ಧಿ ಆಗಬೇಕು. ಬಡವರಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಕಾಲದಲ್ಲಿ ಇನ್ನೂರು ಇನ್ನೂರ ನಲವತ್ನಾಲ್ಕು ಇನ್ನೂರ ನಲವತ್ತೈದು ಸರ್ವೆ ನಂಬರಲ್ಲಿ ವಸತಿಹೀನರಿಗೆ ಆಗಿರ್ತಕ್ಕಂಥ ಸೈಟ್ಗಳನ್ನ ಇನ್ನೂ ಹಂಚಿಕೆ ಆಗಿಲ್ಲ, ಇನ್ನು ಹಂಗೆ ಇದೆ. ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ಕೊತೀನಿ, ಅದನ್ನ ಎಲ್ಲರಿಗೂ ಸಹ ಬಡವರಿಗೆ ಮಾಡಿಕೊಡ್ಬೇಕು. ಮತ್ತೆ ನಮ್ಮ ಅಂಬೇಡ್ಕರ್ ಭವನ ದೊಡ್ಡದಾಗಿ ಇಡೀ ತಾಲೂಕಲ್ಲಿ ಎಲ್ಲೂ ಇಲ್ಲ. ಆನೇಕಲ್ ನೋಡ್ಬೋದು ದೊಡ್ಡದಾಗಿದೆ, ಮಳವಳ್ಳಿ ನೋಡ್ಬೋದು ದೊಡ್ಡದಾಗಿದೆ, ದೊಡ್ಡಬಳ್ಳಾಪುರ ನೋಡ್ಬೋದು ದೊಡ್ಡದಾಗಿದೆ, ದೇವನಹಳ್ಳಿ ನೋಡ್ಬೋದು ದೊಡ್ಡದಾಗಿದೆ, ನಮ್ಮ ನೆಲಮಂಗಲ ತಾಲೂಕಲ್ಲಿ ಇಲ್ಲ. ಆದ್ರಿಂದ ಇವೆಲ್ಲ ಸಹ ನೀವು ನಮಗೆ ಮಾಡಿಕೊಡ್ಬೇಕು ಅಂತ ನನ್ನ ಮಾನ್ಯ ಶಾಸಕರಲ್ಲಿ ಮತ್ತು ನಮ್ಮ ಕಾಂತಣ್ಣನಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೆಲಮಂಗಲ ಅಭಿವೃದ್ಧಿ ಕಡೆಗೆ ಹೋಗೋಣ, ನಾವು ನಿಮ್ಮೆಲ್ಲರ ಜೊತೆಗೆ ಸೇರ್ಕೊಂಡು ಹೋಗೋಣ ಅಂದಕ್ಕೆ ನಾನು ಅವ್ರ ಜೊತೆ ಬಂದು ಕಾಂಗ್ರೆಸ್ ಪಕ್ಷನ ನಾನು ಇದಾಗಿದ್ದೀನಿ. ಮತ್ತು ಇದನ್ನೊಂದು ಕಾರಣ ಏನು ಅಂತಂದ್ರೆ, ಐದು ಗ್ಯಾರಂಟಿಗಳು ಈ ಐದು ಗ್ಯಾರಂಟಿಗಳಲ್ಲಿ ಒಬ್ಬ ವಿದ್ಯಾರ್ಥಿ ಹೇಳ್ತಾನೆ, ರ್ಯಾಂಕ್ ಬಂದಿದ್ದ ಸ್ಟೂಡೆಂಟು, ನನ್ನ ತಾಯಿಗೆ ಎರಡು ಸಾವಿರ ಬಂದಿರೋದ್ರಿಂದ ನಾನು ಇವತ್ತು ಈ ಮಟ್ಟಕ್ಕೆ ನಾನು ಬರ್ಬೇಕು. ನಾನು ನಮ್ಮ ತಾಯಿ ಮನೆ ಕೆಲಸ ಮಾಡ್ಕೊಂಡು ಈ ಎರಡು ಸಾವಿರ ರೂಪಾಯಿ ಸಿಗ್ತಕ್ಕಂಥ ನನಗೆ ಕೊಟ್ಟು ನಾನು ಫೀಸ್ ಕಟ್ಕೊಂಡು ನಾನು ಇವತ್ತು ವಿದ್ಯಾವಂತನಾಗಿದ್ದೀನಿ. ನಾನು ರ್ಯಾಂಕ್ ಬರೋಕ್ಕೆ ನಮ್ಮ ಈ ಗ್ಯಾರಂಟಿನ ಒಂದು ಕಾರಣ ಆಗಿದೆ ಅಂತ ಹೇಳ್ತಾನೆ. ನಾವು ಆಗಿದೆ ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ಅತಿ ವೇಗದಲ್ಲಿ ತ್ವರಿತಗತಿಗಳಲ್ಲಿ ಆಗಿಲ್ಲ ಕೆಲಸಗಳೆಲ್ಲ. ಸರ್ಕಾರ ಇವ್ರದಿದ್ದು ಅವರೆಲ್ಲ, ಅವ್ರದ್ದು ಇವರೆಲ್ಲ, ನಮಗೆ ಅನುದಾನಗಳ ಬಿಡುಗಡೆ ಸರಿಯಾಗಿ ಆಗ್ತಾ ಇರಲಿಲ್ಲ. ಇವತ್ತು ನಾನು ಮೂರು ಟರ್ಮು ಒಂದು ಸಾರಿ ಕಾಂಗ್ರೆಸ್ ಪಕ್ಷದಲ್ಲಿ ತಾಯಿ ನನಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮೊದಲು, ಎರಡು ಸಾರಿ ಜೆ ಡಿ ಎಸ್ ನನ್ನ ಕೃಷ್ಣನವರು ಕರ್ಕೊಂಡೋದಾಗ ಜೆ ಡಿ ಎಸ್ ಅಲ್ಲಿ ನನಗೆ ಅವತ್ತು ಕರ್ಕೊಂಡೋಗಿ ಇವತ್ತು ಮೂರು ಮೂರು ಟರ್ಮು ನನ್ನ ಜನ ಆಶೀರ್ವಾದ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ನಾನು ನನಗೆ ಈ ಜನರ ಬಗ್ಗೆ ಮತ್ತು ಊರಿನ ಅಭಿವೃದ್ಧಿ ಬಗ್ಗೆ ಕಾಳಜಿ ಇರೋದ್ರಿಂದ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗಿದ್ದೀನಿ.